ನಮಸ್ತೆ ಗೆಳೆಯರೇ, ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಮುಂದೆ ಕನ್ನಡ ಚಿತ್ರರಂಗದ ಮೇರು ನಟ ಡಾಕ್ಟರ್ ವಿಷ್ಣುವರ್ಧನ್ ರವರ ಜೀವನದ ಆಗುಹೋಗುಗಳ ಬಗ್ಗೆ ತಿಳಿಸಲು ಇಚ್ಛಿಸುತ್ತೇನೆ. ವಿಷ್ಣುವರ್ಧನ್ ರವರು ಎಚ್ ಎಲ್ ನಾರಾಯಣಸ್ವಾಮಿ ಮತ್ತು ಕಾಮಾಕ್ಷಮ್ಮ ದಂಪತಿಯ ಮಗನಾಗಿ ಅರಮನೆ ನಗರಿ ಮೈಸೂರಿನಲ್ಲಿ ಸೆಪ್ಟೆಂಬರ್ ಹದಿನೆಂಟು ಸಾವಿರದ ಒಂಬೈನೂರ ಐವತ್ತರಲ್ಲಿ ಜನಿಸಿದರು. ಸ್ನೇಹಿತರೆ, ವಿಷ್ಣುವರ್ಧನ್ ರವರ ತಂದೆ ಕಲಾವಿದರು, ಸಂಗೀತ ಸಂಯೋಜಕರು ಮತ್ತು ಚಿತ್ರಕಥೆಗಾರರಾಗಿದ್ದರು. ವಿಷ್ಣುವರ್ಧನ್ ರವರು ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಮೈಸೂರಿನಲ್ಲಿಯೂ ಮತ್ತು ಪ್ರೌಢಶಾಲಾ ಶಿಕ್ಷಣ ಹಾಗೂ ಪದವಿಯನ್ನು ಬೆಂಗಳೂರಿನಲ್ಲಿ ಮುಗಿಸಿದರು. ನಂತರ ಹದಿನೇಳು ಫೆಬ್ರವರಿ ಸಾವಿರದ ಒಂಬೈನೂರ ಎಪ್ಪತ್ತೈದರಂದು ಖ್ಯಾತ ನಟಿ ಭಾರತಿಯವರನ್ನು ಪ್ರೀತಿಸಿ ವಿವಾಹವಾದರು. ಇವರಿಗೆ ಚಂದನ ಮತ್ತು ಕೀರ್ತಿ ಎಂಬ ಇಬ್ಬರು ದತ್ತುಪುತ್ರಿಯರಿದ್ದಾರೆ. ವಿಷ್ಣುವರ್ಧನ್ ರವರ ಸಿನಿಮಾ ರಂಗದ ಬಗ್ಗೆ ತಿಳಿಯುವುದಾದರೆ, ಇವರು ಶಿವಶರಣೆ ನಂಬೆಯಕ್ಕ ಎಂಬ ಸಿನಿಮಾದ ಮೂಲಕ ಮೊದಲ ಬಾರಿಗೆ ಬಾಲನಟನಾಗಿ ಸಿನಿಮಾ ರಂಗಕ್ಕೆ ಪ್ರವೇಶ ಮಾಡಿದರು. ಜೊತೆಗೆ ಈ ಸಿನಿಮಾ ಇಪ್ಪತ್ತೆಂಟು ದಿನಗಳಲ್ಲಿ ಚಿತ್ರೀಕರಣಗೊಂಡ ಮೊದಲ ಸಿನಿಮಾ ಎಂಬ ಕೀರ್ತಿಗೆ ಪಾತ್ರವಾಗಿತ್ತು. ನಂತರ ತಮ್ಮ ಇಪ್ಪತ್ತೊಂದನೇ ವಯಸ್ಸಿನಲ್ಲಿ ಎಸ್ ಎಲ್ ಭೈರಪ್ಪರವರ ಕಾದಂಬರಿ ಆಧಾರಿತ ವಂಶವೃಕ್ಷದಲ್ಲಿ ಸಣ್ಣ ಪಾತ್ರವಹಿಸಿದ್ದರು. ಸ್ನೇಹಿತರೆ, ಕನ್ನಡ ಚಿತ್ರರಂಗಕ್ಕೆ ಅನೇಕ ಕಲಾವಿದರನ್ನು ಬಳುವಳಿಯಾಗಿ ನೀಡಿದ ಪ್ರಸಿದ್ಧ ನಿರ್ದೇಶಕರಾದ ಪುಟ್ಟಣ್ಣ ಕಣಗಾಲ್ ರವರ ನಾಗರಹಾವು ಸಿನಿಮಾದ ಮೂಲಕ ವಿಷ್ಣುವರ್ಧನ್ ರವರು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಸಂಪೂರ್ಣ ನಾಯಕ ನಟರಾಗಿ ಹೊರಹೊಮ್ಮಿದರು. ನಂತರ ಪುಟ್ಟಣ್ಣ ಕಣಗಾಲ್ ರವರೇ ಸಂಪತ್ ಕುಮಾರ್ ಎಂಬ ಹೆಸರನ್ನು ವಿಷ್ಣುವರ್ಧನ್ ಎಂದು ಮರುನಾಮಕರಣ ಮಾಡಿದರು. ವಿಷ್ಣುವರ್ಧನ್ ರವರಿಗೆ ಈ ನಾಗರಹಾವು ಚಿತ್ರದ ಅಭಿನಯಕ್ಕಾಗಿ ಮೊದಲನೇ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿಯನ್ನು ನೀಡಲಾಯಿತು. ಇದಾದ ನಂತರ ವಿಷ್ಣುವರ್ಧನ್ ರವರು ಎಂದೂ ಹಿಂತಿರುಗಿ ನೋಡಲೇ ಇಲ್ಲ. ಖ್ಯಾತ ನಿರ್ದೇಶಕರ ಗರಡಿಯಲ್ಲಿ ಒಂದಾದರ ಮೇಲೆ ಒಂದರಂತೆ ಎಲ್ಲ ಹಿಟ್ ಚಿತ್ರಗಳನ್ನೇ ಕೊಡಲಾರಂಭಿಸಿದರು. ಸ್ನೇಹಿತರೆ, ಅದರಲ್ಲಿ ಕೆಲವೊಂದು ಸಿನಿಮಾಗಳ ಬಗ್ಗೆ ನಾವು ತಿಳಿಯುವುದಾದರೆ, ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಗಂಧದ ಗುಡಿ ಸಿನಿಮಾದಲ್ಲಿ ಡಾಕ್ಟರ್ ರಾಜ್ಕುಮಾರ್ ರವರೊಂದಿಗೆ ಖಳನಾಯಕನಾಗಿ ಕಾಣಿಸಿಕೊಂಡರು.
ಇದು ಆ ವರ್ಷ ಕನ್ನಡ ಸಿನಿಮಾದಲ್ಲಿ ಹೆಚ್ಚು ಗಳಿಕೆ ಮಾಡಿದ ಚಿತ್ರವಾಗಿತ್ತು. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಭೂತಯ್ಯನ ಮಗ ಅಯ್ಯು ಈ ಚಿತ್ರ ಕರ್ನಾಟಕದಲ್ಲಿಯೇ ಮೊಟ್ಟ ಮೊದಲನೆಯ ಬಾರಿಗೆ ಸಂಪೂರ್ಣವಾಗಿ ಹೊರಾಂಗಣದಲ್ಲೇ ಚಿತ್ರೀಕರಿಸಲ್ಪಟ್ಟ ಈಸ್ಟ್ಮನ್ ಕಲರ್ ಚಿತ್ರ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಒಂದು ರೂಪ ಎರಡು ಗುಣ ಇದರಲ್ಲಿ ವಿಷ್ಣುವರ್ಧನ್ ರವರು ಮೊದಲನೇ ಬಾರಿಗೆ ದ್ವಿಪಾತ್ರವನ್ನು ನಿರ್ವಹಿಸಿದ್ದರು. ಅಲ್ಲದೆ ವಿಷ್ಣುವರ್ಧನ್ ರವರು ಸತ್ಯಂ ಶಿವಂ ಸುಂದರಂ ಹಾಗೂ ಸಿಂಹಾದ್ರಿಯ ಸಿಂಹ ಈ ಎರಡೂ ಚಿತ್ರಗಳಲ್ಲಿ ತ್ರಿಪಾತ್ರದಲ್ಲಿ ನಟಿಸಿ ಸೈ ಎನಿಸಿಕೊಂಡಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಅನೇಕ ಚಲನಚಿತ್ರಗಳಲ್ಲಿ ನಟಿಸಿದ್ದರು. ಈ ವರ್ಷದಲ್ಲಿ ಉದಯೋನ್ಮುಖ ನಟರಾಗಿದ್ದ ರಜನಿಕಾಂತ್ರವರ ಜೊತೆ ಸಹೋದರರ ಸವಾಲ್ ಸಿನಿಮಾದಲ್ಲಿ ನಟಿಸಿ ಸೈ ಎನಿಸಿಕೊಂಡಿದ್ದರು. ಸಾವಿರದ ಒಂಬೈನೂರ ಎಪ್ಪತ್ತೆಂಟರ ವಿಷ್ಣುವರ್ಧನ್ ರವರ ಹಿಟ್ ರೊಮ್ಯಾಂಟಿಕ್ ನಾಟಕ ಹೊಂಬಿಸಿಲಿನಲ್ಲಿ ಆರತಿಯವರೊಂದಿಗೆ ಕಾಣಿಸಿಕೊಂಡರು. ಅದರಲ್ಲಿನ ವೈದ್ಯರ ಪಾತ್ರವು ಅವರಿಗೆ ಎರಡನೇ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿಯನ್ನು ತಂದುಕೊಟ್ಟಿತು. ಸ್ನೇಹಿತರೆ, ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರ ಸಾಹಸ ಸಿಂಹ ಚಲನಚಿತ್ರವು ಅವರಿಗೆ ಸಾಹಸ ಸಿಂಹ ಎಂಬ ಬಿರುದನ್ನು ತಂದುಕೊಟ್ಟಿತು. ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಗುರಿ, ನೀ ಬರೆದ ಕಾದಂಬರಿ, ಜೀವನಚಕ್ರ, ಸುಪ್ರಭಾತ ಗಲ್ಲಾಪೆಟ್ಟಿಗೆಯಲ್ಲಿ ಯಶಸ್ವಿಯಾದವು. ಜೊತೆಗೆ ಇದೇ ವರ್ಷ ಅವರು ಶಂಕರ್ನಾಗ್ರವರ ಮಾಲ್ಗುಡಿ ಡೇಸ್ನಲ್ಲಿಯೂ ಕಾಣಿಸಿಕೊಂಡರು. ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಬಂಧನ ಸಿನಿಮಾದಲ್ಲಿ ಸುಹಾಸಿನಿಯವರ ಜೊತೆಗೆ ಇವರ ನಟನೆ ಅದ್ಭುತವಾಗಿತ್ತು. ಈ ಚಿತ್ರದಲ್ಲಿನ ಭಗ್ನ ಪ್ರೇಮಿಯ ಅಭಿನಯ ಇವರಿಗೆ ಮೂರನೇ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿಯನ್ನು ತಂದುಕೊಟ್ಟಿತು. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಲಯನ್ ಜಗಪತಿ ರಾವ್ ಚಿತ್ರಕ್ಕೆ ನಾಲ್ಕನೇ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿಯನ್ನು ನೀಡಲಾಯಿತು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಹಾಲುಂಡ ತವರು ಬ್ಲಾಕ್ ಬಾಸ್ಟರ್ ಹಿಟ್ ಆಗಿತ್ತು. ಎರಡು ಸಾವಿರದಲ್ಲಿ ಯಜಮಾನ, ಸೂರಪ್ಪ, ಸೂರ್ಯವಂಶ ಭಾರೀ ಯಶಸ್ಸನ್ನು ಕಂಡಿತು. ಎರಡು ಸಾವಿರದ ಒಂದರ ದಿಗ್ಗಜರು, ಎರಡು ಸಾವಿರದ ಎರಡರ ಜಮೀನ್ದಾರರು, ಸಿಂಹಾದ್ರಿಯ ಸಿಂಹ, ಎರಡು ಸಾವಿರದ ನಾಲ್ಕರಲ್ಲಿ ಆಪ್ತಮಿತ್ರ, ಎರಡು ಸಾವಿರದ ಒಂಬತ್ತರಲ್ಲಿ ಬಳ್ಳಾರಿ ನಾಗ. ಇದು ವಿಷ್ಣುವರ್ಧನ್ ರವರ ಮರಣಕ್ಕೂ ಮೊದಲು ಬಿಡುಗಡೆಯಾದ ಅವರ ಕೊನೆಯ ಚಿತ್ರ.
ಹೀಗೆ ಸುಮಾರು ಇನ್ನೂರು ಚಿತ್ರಗಳಲ್ಲಿ ನಾಯಕ ನಟನಾಗಿ ಅಭಿನಯ ಮಾಡಿದ್ದಾರೆ. ಇವರ ಅಭಿನಯಕ್ಕೆ ಹಲವಾರು ಪ್ರಶಸ್ತಿಗಳು, ಬಿರುದುಗಳು ದೊರೆತಿವೆ. ಇವರು ತಮ್ಮ ಮೂವತ್ತೇಳು ವರ್ಷಗಳ ಕಾಲದ ವೃತ್ತಿ ಜೀವನವನ್ನು ಸಿನಿಮಾ ರಂಗಕ್ಕಾಗಿಯೇ ಮುಡಿಪಿಟ್ಟಿದ್ದರು. ಮಾಲ್ಗುಡಿ ಡೇಸ್ನಲ್ಲಿ ವಿಷ್ಣುವರ್ಧನ್ ರವರ ಅಭಿನಯ ನೋಡಲು ಎರಡು ಕಣ್ಣು ಸಾಲದು. ಜೊತೆಗೆ ವಿಷ್ಣುವರ್ಧನ್ ರವರ ಬಂಧನ, ಮುತ್ತಿನ ಹಾರ, ದಿಗ್ಗಜರು, ಜೀವನದಿ, ಯಜಮಾನ, ಸೂರ್ಯವಂಶ ಇನ್ನೂ ಹಲವು ಚಿತ್ರಗಳು ನೋಡುಗರ ಕಣ್ಣಲ್ಲಿ ನೀರು ತರಿಸುತ್ತಿತ್ತು. ಇವರ ಅಭಿನಯ ಕನ್ನಡಿಗರ ಮನಸ್ಸಿನಲ್ಲಿ ಇವತ್ತಿಗೂ ಅಚ್ಚಳಿಯದೆ ಉಳಿದಿದೆ. ವಿಷ್ಣುವರ್ಧನ್ ರವರು ಸುಮಾರು ಹತ್ತೊಂಬತ್ತಕ್ಕೂ ಹೆಚ್ಚು ದ್ವಿಪಾತ್ರದಲ್ಲಿ ನಟಿಸಿದ್ದಾರೆ. ದ್ವಿಪಾತ್ರದಲ್ಲಿ ಇವರ ಅಭಿನಯ ಅಂತೂ ಅತ್ಯದ್ಭುತವಾಗಿರುತ್ತಿತ್ತು. ಇಂಥ ಧೀಮಂತ ವ್ಯಕ್ತಿ ಕನ್ನಡ ಚಿತ್ರರಂಗದ ಮೇರು ನಟ ಡಾಕ್ಟರ್ ವಿಷ್ಣುವರ್ಧನ್ ರವರು ಮೈಸೂರಿನ ಕಿಂಗ್ಸ್ ಕೋರ್ಟ್ ಹೋಟೆಲ್ನಲ್ಲಿ ಡಿಸೆಂಬರ್ ಮೂವತ್ತು ಎರಡು ಸಾವಿರದ ಒಂಬತ್ತರಲ್ಲಿ ಬ್ರೈನ್ ಸ್ಟ್ರೋಕ್ನಿಂದ ಕೊನೆ ಉಸಿರೆಳೆದರು. ಆಗ ಅವರಿಗೆ ಕೇವಲ ಐವತ್ತೊಂಬತ್ತು ವರ್ಷವಾಗಿತ್ತು. ವಿಷ್ಣುವರ್ಧನ್ ರವರು ಇವತ್ತಿಗೂ ಕೂಡ ತಮ್ಮ ಒಳ್ಳೆಯ ಮನಸ್ಸು ಮತ್ತು ಅಭಿನಯದಿಂದ ಕನ್ನಡಿಗರ ಮನಸ್ಸಿನಲ್ಲಿ ಮಾಸಿ ಹೋಗದೆ ಅಚ್ಚಳಿಯದೆ ಉಳಿದಿದ್ದಾರೆ. ವಿಷ್ಣುವರ್ಧನ್ ರವರು ತಮ್ಮ ಜೀವಮಾನದಲ್ಲಿ ಅವರು ಮಾಡಿದ ಸಾಧನೆಗಳನ್ನು ಗುರುತಿಸಿ ಹಲವಾರು ಪ್ರಶಸ್ತಿಗಳು ಮತ್ತು ಬಿರುದುಗಳನ್ನು ನೀಡಿದ್ದಾರೆ. ವಿಷ್ಣುವರ್ಧನ್ ರವರನ್ನು ಸಾಹಸ ಸಿಂಹ, ಅಭಿನಯ ಭಾರ್ಗವ, ಮೈಸೂರು ರತ್ನ, ಕನ್ನಡ ಚಿತ್ರರಂಗದ ಆಂಗ್ರಿ ಯಂಗ್ ಮ್ಯಾನ್ ಎಂಬೆಲ್ಲ ಬಿರುದುಗಳಿಂದ ಕರೆಯಲಾಗುತ್ತಿತ್ತು. ಇದರ ಜೊತೆಗೆ ಭಾರತದ ಸಿನಿಮಾ ರಂಗದಲ್ಲಿ ವಿಷ್ಣುವರ್ಧನ್ ರವರು ಮಾಡಿದ ಕಲಾ ಸೇವೆಯನ್ನು ಗುರುತಿಸಿ ಕರ್ನಾಟಕ ಸರ್ಕಾರ ಎರಡು ಸಾವಿರದ ಏಳರಲ್ಲಿ Doctor Rajkumar life time achievement ಅವಾರ್ಡನ್ನು ನೀಡಿ ಗೌರವಿಸಿದೆ. ಜೊತೆಗೆ ವಿಷ್ಣುವರ್ಧನ್ ರವರಿಗೆ ಎರಡು ಸಾವಿರದ ಐದರಲ್ಲಿ ಬೆಂಗಳೂರು ವಿಶ್ವವಿದ್ಯಾನಿಲಯ ಗೌರವ ಡಾಕ್ಟರೇಟ್ ಪದವಿಯನ್ನು ನೀಡಿ ಗೌರವಿಸಿತು. ಇದರ ಜೊತೆಗೆ ಹಲವಾರು ಪ್ರಶಸ್ತಿಗಳನ್ನು ಮುಡಿಗೇರಿಸಿಕೊಂಡಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ, ಅತ್ಯುತ್ತಮ ಕನ್ನಡ ಫಿಲಂಫೇರ್ ನಾಲ್ಕು ಬಾರಿ, ಇಂದಿರಾ ಪ್ರತಿಷ್ಠಾನ ರಾಷ್ಟ್ರೀಯ ಪ್ರಶಸ್ತಿ, ಕಲಾದೇವಿ ಪ್ರಶಸ್ತಿ, ಕೇರಳ ಸಾಂಸ್ಕೃತಿಕ ಮತ್ತು ಕಲಾ ಪ್ರಶಸ್ತಿ. ಸ್ನೇಹಿತರೆ, ವಿಷ್ಣುವರ್ಧನ್ ರವರು ತಮ್ಮ ಮೂವತ್ತೇಳು ವರ್ಷಗಳ ವೃತ್ತಿ ಜೀವನವನ್ನು ಕಲಾಸೇವೆಗೆ ಮುಡಿಪಾಗಿಟ್ಟಿದ್ದರು. ಇವರು ಕೇವಲ ನಾಯಕ ನಟರಾಗಿ ಅಲ್ಲದೆ ಗಾಯಕರಾಗಿ, ನಿರ್ಮಾಪಕರಾಗಿ, ಕತೆಗಾರರಾಗಿಯೂ ತಮ್ಮನ್ನು ತಾವು ಗುರುತಿಸಿಕೊಂಡಿದ್ದಾರೆ. ಕನ್ನಡ ಮಾತ್ರವಲ್ಲದೆ ಬೇರೆ ಭಾಷೆಗಳಲ್ಲಿ ನಟಿಸಿದ್ದಾರೆ. ಈ ಎಲ್ಲ ಸಾಧನೆಗಳಿಂದ ಇಂದಿಗೂ ಕೂಡ ಜನರ ಮನಸ್ಸಿನಲ್ಲಿ ಅವರ ಭಾವಚಿತ್ರ, ನಟನೆ ಅಚ್ಚಳಿಯದೆ ಉಳಿದಿದೆ. ಧನ್ಯವಾದಗಳು ಸ್ನೇಹಿತರೆ.